ಈ ದೇವಸ್ಥಾನ ದಂಡಿನ ಮಾರಮ್ಮನ ದೇವಸ್ಥಾನ. ಈ ದೇವಸ್ಥಾನ Malavalli ಯಿಂದ ಮುಂದೆ ಅಂದರೆ Maddhuru ಗೆ ಹೋಗೋ Maddhuru ಮತ್ತು Bangalore ಗೆ ಹೋಗೋ ರೋಡಲ್ಲಿ ಈ ದೇವಸ್ಥಾನ ಇದೆ. ಬಟ್ ಏನಪ್ಪ ಅಂತಂದರೆ ದೇವಸ್ಥಾನ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಎಷ್ಟು ಚೆನ್ನಾಗಿದೆ ಅಂತಂದರೆ ಚಿಕ್ಕದಾಗಿದ್ರು ಚೊಕ್ಕೋಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಭಕ್ತಾದಿಗಳು ನಾನು ಹೋಗಿರೋ ಟೈಮಲ್ಲಿ ಸ್ವಲ್ಪ ಕಮ್ಮಿ ಇದ್ದರು. ನಾರ್ಮಲಾಗಿ ಇಲ್ಲಿ ತುಂಬ ಜನ ಭಕ್ತಾದಿಗಳು ಬರ್ತಾರೆ ಅಂತ ಅನಿಸುತ್ತೆ. ಬಟ್ ನಾನು ಹೋಗಿದಾಗ ಸ್ವಲ್ಪ ಜನ ಕಮ್ಮಿ ಇದ್ದರು. ದೇವಸ್ಥಾನದ ಮುಂಭಾಗದ ಆವರಣ ನೀವು ಇಲ್ಲಿ ನೋಡ್ಬೋದು ಎಷ್ಟೊಂದು ವಿಶಾಲವಾಗಿದೆ ಅಂತ. ಪಾರ್ಕಿಂಗ್ ಪ್ಲೇಸ್ ಅಂತೂ ತುಂಬ ಅಂದರೆ ತುಂಬ ಜಾಸ್ತಿ ಇದೆ. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದೇ Malavalli ಯಿಂದ Maddhuru Bangalore ಗೆ ಹೋಗುವಂಥ ಮೇಯ್ನ್ ರೋಡ್ ಇದು. ಮೇಯ್ನ್ ರೋಡ್ ಪಕ್ಕದಲ್ಲೇ ಈ ದೇವಸ್ಥಾನ ಇರೋದ್ರಿಂದ ನಿಜವಾಗ್ಲೂ ಬಂದು ಆರಾಮಾಗಿ ಇಲ್ಲಿ ಫಂಕ್ಷನ್ಗಳು ಮಾಡೋದಕ್ಕೆ ಪ್ರತಿಯೊಂದಕ್ಕೂ ಚೆನ್ನಾಗಿದೆ. ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಮಳಿಗೆಗಳಲ್ಲಿ ಬರೀ ಪೂಜೆ ಸಾಮಾನು ಮಾತ್ರ ಮಾರೋದಿಲ್ಲ, ಜೊತೆಗೆ ಇಲ್ಲೇನಾದ್ರು ನಾನ್ ವೆಜ್ ಫಂಕ್ಷನ್ಗಳು ಮಾಡ್ತಾರಲ್ಲ, ಅದಕ್ಕೆ ಕೋಳಿ ಕೊಯ್ಯೋದಕ್ಕೆ ಮರಿ ಕೊಯ್ಯೋದಕ್ಕೆ ಟಿಕೆಟ್ನು ಸಹ ಕೊಡ್ತಾರೆ. ಕೋಳಿ ಕೂದ್ರೆ ಹತ್ತು ರೂಪಾಯಿ, ಮರಿ ಏನಾದ್ರು ಕೊಯ್ತೀನಿ ಅಂತಂದರೆ ಇಪ್ಪತ್ತೈದು ರೂಪಾಯಿ ಟಿಕೆಟ್ ಕೊಡಲೇಬೇಕು. ಸರಿನಾ? ಬನ್ನಿ ದೇವಸ್ಥಾನದ ಒಳಗಡೆ ಹೋಗೋಣ. ರಶ್ ಕಮ್ಮಿ ಇರೋದ್ರಿಂದ ಆರಾಮಾಗಿ ದೇವ್ರ ದರ್ಶನ ಮಾಡ್ಬೋದು. ಗರ್ಭಗುಡಿಯ ಮುಂಭಾಗ ನಿಮಗೆ ನೋಡೋದಕ್ಕೆ ಈ ರೀತಿ ಕಾಣಿಸುತ್ತೆ. ನೀವು ನೋಡ್ಬೋದು ಇಲ್ಲಿ ಸುತ್ತ ಕಬ್ಬಿಣದ ಗೇಟನ್ನು ಅಳವಡಿಸಿರೋದ್ರಿಂದ ಗರ್ಭಗುಡಿಯ ಮುಂಭಾಗ ಆ ಡೋರ್ ಏನೈತೆ ಅಲ್ಲಿ ತನಕ ಹೋಗೋದಕ್ಕೆ ಆಗೋದಿಲ್ಲ. ಅಲ್ಲಿಂದ ಹಿಂದೆನೇ ಸ್ವಲ್ಪ ಕಬ್ಬಿಣದ ಗೇಟ್ಗಳನ್ನು ಅಳವಡಿಸಿದರೆ ಅಲ್ಲಿ ತನಕ ಹೋಗ್ಬೋದು. ನೀವು ನೋಡ್ಬೋದು ದೇವರಿಗೆ ನಿಂಬೆಹಣ್ಣಾರ ಹೂವಿನಾರ ಎಲ್ಲ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇಲ್ಲಿ ಮುಂದ್ಗಡೆ ಇಲ್ಲಿ ಏನಿಲ್ಲಿ ಕಂಬಿಗಳೈತೆ ಕಬ್ಬಿಣದ ಕಂಬಿ, ಇಲ್ಲಿಂದ ಆಚೆಗೆ ಹೋಗೋದಕ್ಕಾಗೋದಿಲ್ಲ ಭಕ್ತಾದಿಗಳು. ಅಲ್ಲಿಂದ ದೂರದಲ್ಲೇ ನೋಡಿಕೊಂಡು ನಾವು ಕೈ ಮುಕ್ಕೋಬೇಕಾಗತ್ತೆ ಅಷ್ಟೇ. ಪಕ್ಕದಲ್ಲೇ ಇನ್ನೊಂದು ದೇವಸ್ಥಾನ ಇದೆ, ಅದು ಯಾವುದು ಅಂತ ಹೇಳ್ತೀನಿ ಬನ್ನಿ. ಆದರೆ ಇಲ್ಲಿ ಎಷ್ಟು ಜನಕ್ಕೆ ಈ ವಿಚಾರ ಗೊತ್ತು ಅಂತ ನನಗಂತೂ ಗೊತ್ತಿಲ್ಲ. ಆದರೆ ಮೇಯ್ನಾಗಿ ದೊಡ್ಡ ದೇವಸ್ಥಾನ ಏನಿದೆ ಅದರ ಪಕ್ಕದಲ್ಲಿ ಇದೊಂದು ಚಿಕ್ಕ ದೇವಸ್ಥಾನ ಇದೆ. ಮೂಲ ದೇವರು ಇದೇನೇ ಅಂತೆ, ದಂಡಿನ ಮಾರಮ್ಮ ದೇವರು ಅಂತಂದರೆ ಆ ಕಾಲದಿಂದ ಇರೋದು ಇದೇ ದೇವರು. ಇವಾಗ ಪ್ರೆಸೆಂಟಾಗಿ ಅಂತಂದರೆ ಇತ್ತೀಚೆಗೆ ಸ್ವಲ್ಪ ವರ್ಷಗಳಿಂದ ಇಲ್ಲಿ ಪಕ್ಕದಲ್ಲಿ ಕಟ್ಟಿದ್ದಾರೆ. ತುಂಬ ಜನ ಭಕ್ತಾದಿಗಳು ಏನು ಮಾಡ್ತಾರೆ, ಆ ದೇವಸ್ಥಾನಕ್ಕೆ ಮೊದಲು ಹೋಗ್ತಾರೆ. ಮೂಲ ದೇವರು ಇರುವಂಥ ಈ ದೇವಸ್ಥಾನಕ್ಕೆ ಅಷ್ಟಾಗಿ ಭಕ್ತಾದಿಗಳು ಬರೋದಿಲ್ಲ. ಬಟ್ ಏನಪ್ಪ ಅಂತಂದರೆ ಗೊತ್ತಿರುವಂಥ ಭಕ್ತಾದಿಗಳು ಬರ್ತಾರೆ ಇಲ್ಲಿಗೆ. ಮೂಲ ದೇವರು ಇದೇನೇ, ಪಕ್ಕದಲ್ಲಿ ಇವಾಗ ಹೊಸ್ದಾಗಿ ಕಟ್ಟಿರೋದು ಅಂತ ಇಲ್ಲಿಗೆ ಬರ್ತಾರೆ. ದೇವಸ್ಥಾನದ ಕಾಂಪೌಂಡ್ನ ನೀವು ಇಲ್ಲಿ ನೋಡ್ಬೋದು. ಮೇಯ್ನ್ ರೋಡ್ಗೆ ಒತ್ಕೊಂಡಂಗೆ ಇದೆ. ಇಲ್ಲಿಂದ ಗೋಪುರ ನೀವು ನೋಡ್ಬೋದು ಯಾವ ರೀತಿ ಕಾಣಿಸುತ್ತೆ ಅಂತ. ದೂರಕ್ಕೆ ಮೇಲ್ಗಡೆ ಗೋಪುರ ಎಲ್ಲ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ ಸ್ನೇಹಿತರೆ. ಹಾಗೆ ದೇವಸ್ಥಾನದ ಮುಂಭಾಗದಿಂದ ದೇವಸ್ಥಾನ ಯಾವ ರೀತಿ ಕಾಣಿಸುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಮೇಯ್ನ್ ರೋಡಿಂದ ಇವಾಗ ಮುಂದ್ಗಡೆ ಆ ಕಡೆ ಹೋಗೋಣ ಬನ್ನಿ. ನೀವು ನೋಡ್ಬೋದು ಇದು ದೇವಸ್ಥಾನದ ಮುಂಭಾಗ ನೀವು ನೋಡ್ತಾ ಇರೋದು. ಈ ಒಂದು ದೊಡ್ಡ ದೇವಸ್ಥಾನ ಏನಿದೆ ಅದರ ಪಕ್ಕದಲ್ಲೇನೆ ಚಿಕ್ಕದಾದಂಥ ಒಂದು ದೇವಸ್ಥಾನ ಇದೆ. ನೀವು ಇಲ್ಲಿ ನೋಡ್ಬೋದು ಮೂಲ ದೇವರು ದಂಡಿನ ಮಾರಮ್ಮನ ದೇವಸ್ಥಾನ. ಈ ಒಂದು ಚಿಕ್ಕ ಗುಡಿನೇ ಮೂಲ ದೇವರು ಮೊದಲಿದ್ದಿದ್ದು ಸ್ಟಾರ್ಟಿಂಗಿಂದ, ಇವಾಗ ಹೊಸದಾಗಿ ದೊಡ್ಡದಾಗಿ ಪಕ್ಕದಲ್ಲಿ ಕಟ್ಟಿದ್ದಾರೆ ಅಷ್ಟೇನೆ.
Malavalli ಕೆರೆ ಯಾವ ರೀತಿ ಕಾಣಿಸುತ್ತೆ ಅಂತ ನಾವಿಲ್ಲಿ ನೋಡ್ಬೋದು. ಇದ್ರ ಪಕ್ಕದಲ್ಲೇ ದಂಡಿನ ಮಾರಮ್ಮನ ದೇವಸ್ಥಾನ ಇರೋದು. ಮ ಸದ್ಯಕ್ಕೆ ಇವಾಗ ಕೆರೆಯಲ್ಲಿ ನೀರಿಲ್ಲ ಗುರು, ಮಳೆ ಇಲ್ಲ ಏನಿಲ್ಲ, ಆ ಥರ ಆಗಿತ್ತು. ಬಟ್ ಏನಪ್ಪ ಅಂತಂದರೆ ನಾನು ವೀಡಿಯೋ ಮಾಡಿದ್ದಕ್ಕೂ ಎಡಿಟಿಂಗ್ ಮಾಡ್ತಾ ಇರೋದಕ್ಕೂ ಇವಾಗ ಮಳೆನೇ ಬಂದ್ಬಿಟ್ಟೈತೆ. ಇವಾಗ ಯಾವ ರೀತಿ ಐತೆ ಅಂತ ನನಗಂತೂ ಗೊತ್ತಿಲ್ಲ. ಮೋಸ್ಟ್ಲಿ ನೀರು ಇರ್ಬೋದು. ಇವಾಗ ನಾನು ಹೋಗಿರೋ ಟೈಮಲ್ಲಿ ಸರಿಯಾಗಿ ಜಾಸ್ತಿ ನೀರು ಇರಲಿಲ್ಲ ಅಲ್ಲಿ. ಆ ಒಂದು ಕೆರೆ ಪಕ್ಕದಲ್ಲೇ ಮೀನುಗಳನ್ನ ಮಾರ್ತಾ ಇರ್ತಾರೆ, ನೀವು ಇಲ್ಲಿ ನೋಡ್ಬೋದು. ಅದನ್ನು ಕೆರೆಯಲ್ಲೇ ಹಿಡಿದು ಆ ಒಂದು ಮೀನನ್ನೇ ಮಾರ್ತಾರೋ ಅಥವಾ ಹೊರಗಡೆಯಿಂದ ತರಿಸಿ ಮಾರ್ತಾರೋ ಅದಂತೂ ಗೊತ್ತಿಲ್ಲ. ಬಟ್ ಏನಪ್ಪ ಅಂತಂದರೆ ಕೆರೆ ಪಕ್ಕದಲ್ಲಿ ಮೀನುಗಳು ಸಹ ಸಿಗುತ್ತೆ, ತಿನ್ನುವಂಥವ್ರು ಅಲ್ಲಿ ತಗೊಂಡು ತಿನ್ಬೋದು. ನೀವು ಇಲ್ಲಿ ನೋಡ್ಬೋದು, ಮೇನ್ ರೋಡ್ ಪಕ್ಕದಲ್ಲೇ ಈ ಒಂದು ಅಂಗಡಿಗಳು ಸಹ ಇದೆ. ಫ್ರೆಂಡ್ಸ್, ಇವಾಗ ಇನ್ನು ನೀವಿಲ್ಲಿ ಏನು ನೋಡ್ತಾ ಇದ್ದೀರಾ, ಇದು ಕುಂದೂರಮ್ಮನ ಬೆಟ್ಟ. ನಾನು ಮಾರ್ನಿಂಗ್ ಟೈಮು Malavalli ಗೆ ಈ ಕಡೆಯಿಂದನೇ ಬಂದಿದ್ದರೆ ಈ ಬೆಟ್ಟಕ್ಕೂ ಹೋಗಿದ್ದು ಬರ್ತಾಯಿದ್ದೆ. ನೋಡ್ಬೋದು ಎಷ್ಟೊಂದು ಚೆನ್ನಾಗಿದೆ ಅಂತ. ಏನು ಸಕ್ಕತ್ತಾಗಿದೆ ಗುರು. ಮಾರ್ನಿಂಗ್ ಟೈಮ್ ಈ ಕಡೆಯಿಂದನೇ ಬರಬೇಕಾಯ್ತು, ಮಿಸ್ ಆಯಿತು. ನೆಕ್ಸ್ಟ್ ಇನ್ನೊಂದು ಟೈ ಇನ್ನೊಂದು ಸಲ ಬಂದು ಈ ಬೆಟ್ಟಕ್ಕೆ ಹತ್ತಿ ಈ ಒಂದು ಬೆಟ್ಟದ ಬಗ್ಗೆ ಒಂದು ವೀಡಿಯೋ ಮಾಡಬೇಕು. ತುಂಬ ಚೆನ್ನಾಗಿದೆ ಮಾತ್ರ. ಬಂಡೆಗಳೆಲ್ಲ ಏನು ಗುರು ಇಷ್ಟು ಹೈಟ್ ಐತೆ, ಸಕ್ಕತ್ತಾಗೈತೆ ಮಾತ್ರ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ Malavalli ಪಕ್ಕದಲ್ಲಿರುವಂಥ ಮಾರಮ್ಮನ ದೇವಸ್ಥಾನದ ಬಗ್ಗೆ ಈ ಒಂದು ವಿಡಿಯೋ ಆಗಿತ್ತು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಸಲ ಬಂದಾಗ ನೆಕ್ಸ್ಟ್ ಟೈಮು ಈ ಒಂದು ಕುಂದೂರಮ್ಮನ ಬೆಟ್ಟಕ್ಕೆ ನಿಜವಾಗ್ಲೂ ಹೋಗಿ ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಪ್ಲೇಸ್ ಅಂತೂ ತುಂಬ ಇಷ್ಟ ಆಯಿತು. ಬಟ್ ಏನಪ್ಪ ಅಂತಂದರೆ ನಾನ್ ವೆಜ್ ಊಟ ಮಾಡಿಬಿಟ್ಟಿದ್ದೀನಿ, ಅದರಿಂದ ನಾನು ಇವಾಗ ಇಲ್ಲಿಗೆ ಹೋಗೋಕ್ಕಾಗಲ್ಲ. ಮಾರಮ್ಮನ ದೇವಸ್ಥಾನಕ್ಕೆ ಹೋಗಿದ್ನಲ್ಲ, ಊರ ಕಡೆಯಿಂದ ಒಂದು ಫಂಕ್ಷನ್ ಇತ್ತು, ನಾನ್ ವೆಜ್ ಊಟ ಮಾಡಿಬಿಟ್ಟಿದ್ದೀನಿ. ನೆಕ್ಸ್ಟ್ ಟೈಮು ನೀಟಾಗಿ ಶಿಸ್ತಾಗಿ ಸ್ನಾನ ಮಾಡ್ಕೊಂಡು ಈ ದೇವಸ್ಥಾನಕ್ಕೆ ಹೋಗಿದ್ದು ಬರ್ತೀನಿ. Okay friends, bye.